ಇನ್ನು ಇವತ್ತು ಬಹಳ ದಿನಗಳ ಬಳಿಕ ರಮೇಶ್ ಜಾರಕಿಹೊಳಿಯವರು ತಮ್ಮ ಸಿಡಿ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ.
ರೈಟ್.
ಸೊ ಅದನ್ನು ಹೇಳ್ತಾ, ನನ್ನ ಕೇಸ್ನಲ್ಲಿ ಬರೀ D C M D K Shi ಮಾತ್ರ ಭಾಗಿಯಾಗಿಲ್ಲ, ನಮ್ಮವರು ಕೂಡ ಕೇಸ್ನಲ್ಲಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನ ಇವತ್ತು ಮಾಡ್ತಾ ಇದ್ದಾರೆ ಅವರು. ಜೂನ್ ನಾಲ್ಕು ಆಗ್ಲಿ, ಅಂದ್ರೆ ರಿಸಲ್ಟ್ ಎಲ್ಲ ಬರಲಿ, ಅದಾದ ನಂತರ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಬಹಿರಂಗ ಪಡಿಸ್ತೀನಿ. D C M D K Shi ವಿರುದ್ಧ ರಮೇಶ್ ಜಾರಕಿಹೊಳಿ ಹೀಗೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ಸತತ ನಾಲ್ಕು ವರ್ಷದಿಂದ ಇನ್ನೂ ಕೂಡ ನನ್ನ ಪ್ರಕರಣದಲ್ಲಿ ಕ್ವೆಶ್ಚನ್ ಮಾರ್ಕ್ ಇದ್ದೇ ಇದೆ. ಜೂನ್ ನಾಲ್ಕರ ಬಳಿಕ ಇದಕ್ಕೆ ಇತಿಶ್ರೀ ಹಾಡೋಣ ಬಿಡಿ ಅಂತ ಹೇಳಿ ಮಾತಾಡಿದ್ದಾರೆ. D C M D K Shi ವಿರುದ್ಧ ರಮೇಶ್ ಜಾರಕಿಹೊಳಿ ವಾಗ್ದಾಳಿ ನಡೆಸ್ತಾ ತಮ್ಮ ಪಕ್ಷದವರು ಕೂಡ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಸ್ಫೋಟಕ ಮಾತನ್ನ ಹೇಳಿದ್ದಾರೆ.
ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ ಏಳು ತಾರೀಕು ನಾಲ್ಕನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕೆ ಸತತ ನಾ ಸತತ ನಾಲ್ಕು ವರ್ಷದಿಂದ ಭಾಳ ಕ್ವಶನ್ ಮಾರ್ಕ್ ಇದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನಿದೆ?
ಒಂದು ಒಮ್ಮೆ ಅಂತ ಹಾಡು ನಾವು ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ ಏಳು ತಾರೀಕು ನಾಲ್ಕನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕೆ ಸತತ ನಾ ಸತತ ನಾಲ್ಕು ವರ್ಷದಿಂದ ಭಾಳ ಕ್ವಶನ್ ಮಾರ್ಕ್ ಇದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನಿದೆ?
ಒಂದು ಒಮ್ಮೆ ಅಂತ ಹಾಡು ನಾವು ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ.
ಇದು
ಯೋಗೇಶ್ ಎಕ್ಸಾಟಿಕ್ ವೆಜಿಟೇಬಲ್ ಕೃಷಿಯಲ್ಲಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಜಾರಕಿಹೊಳಿ ಅವರು ಮಾತಾಡ್ತಾ ಇರುವಂತದ್ದು. ಸಾಕಷ್ಟು ವಿಚಾರಗಳನ್ನ ಇವತ್ತು ಮಾತಾಡಿದ್ರು ಈ ಸಿಡಿ ಬಗ್ಗೆ. ನಾನು ಮೊದಲೇ ಹೇಳಿದ್ದೆ ಈ ತರದ ಸಿಡಿಗಳೆಲ್ಲವೂ ಬರ್ತವೆ ಅಂತ ಹೇಳಿ.
ಹ್ಮ್
ಅಂದ್ರೆ ಡಿ ಕೆ she ವಿರುದ್ಧನೇ ನೇರ ನೇರ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಮಹಾನ್ ನಾಯಕ ಕಾಂಗ್ರೆಸ್ನವರು. ಸೊ ಈ ಡಿ ಕೆ ಶಿವಕುಮಾರ್ ಅವರದ್ದು ಇದೇ ರೀತಿಯಾದಂತಹ ಒಂದು ಚಾಳಿ ಆಗ್ಬಿಟ್ಟಿದೆ. ನನ್ನ ಸಿಡಿ ಬಂದಾಗಲೂ ಕೂಡ ಇದನ್ನ ನಾನು ಹೇಳಿದ್ದೆ. ಸೊ ಮುಂದಿನ ದಿನಗಳಲ್ಲಿ ಸಿಎಂ ಮತ್ತೆ ಗೃಹ ಸಚಿವರ ಸಿಡಿ ಬಂದರೂ ಕೂಡ ಅಚ್ಚರಿ ಇಲ್ಲ. ಆದಷ್ಟು ಬೇಗ ಇದಕ್ಕೆ ಒಂದು ಇತಿಶ್ರೀ ಹಾಡಲೇಬೇಕು ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊತೀನಿ ಸಿಎಂ ರಲ್ಲಿ ಅನ್ನುವಂಥ ಒಂದು ಮಾತುಗಳನ್ನ ಕೂಡ ಹೇಳ್ತಾ, ಜೊತೆಗೆ ತನ್ನ ಪ್ರಕರಣದಲ್ಲಿ ತಮ್ಮವರು ಕೂಡ ಇದ್ದಾರೆ, ಅಂದ್ರೆ ಬಿಜೆಪಿ ಪಕ್ಷದವರು ಕೂಡ ಇದರಲ್ಲಿ ಕೆಲವೊಂದಷ್ಟು ಜನ ಶಾಮೀಲಾಗಿರುವಂಥದ್ದಿದೆ. ಅದೆಲ್ಲವೂ ಕೂಡ ನಾನು ಮಾತಾಡ್ತೀನಿ, ಆದ್ರೆ ಜೂನ್ ನಾಲ್ಕರ ನಂತರ ಅದನ್ನ ಬಹಿರಂಗಪಡಿಸ್ತೀನಿ, ಅದಕ್ಕೆಲ್ಲವೂ ಕೂಡ ಒಂದು ಇತಿಶ್ರೀ ಹಾಡೋಣ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಸಾಕಷ್ಟು ದಿನಗಳ ಬಳಿಕ ಇವತ್ತು ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇವತ್ತು ಮತದಾನಕ್ಕೆ ಅಂತ ಹೇಳಿ ಬಂದಂತಹ ರಮೇಶ್ ಜಾರಕಿಹೊಳಿ ಮತದಾನದ ಬಳಿಕ ಮಾಧ್ಯಮದವರ ಜೊತೆಗೆ ಮಾತನಾಡ್ತಾ, ಪ್ರಜ್ವಲ್ ರೇವಣ್ಣ ಅವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಮಾತನಾಡ್ತಾ ತಮ್ಮ ಒಂದು ಪ್ರಕರಣದ ಬಗ್ಗೆನೂ ಕೂಡ ಉಲ್ಲೇಖ ಮಾಡಿ ಇವತ್ತು ಮಾತಾಡಿದ್ದಾರೆ.
ಈಗಾಗಲೇ ಸಿ ಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಆರೋಪಗಳನ್ನು ಮಾಡ್ತಾನೆ ಬಂದಿದ್ದರು. ನನ್ನ ಪ್ರಕರಣದಲ್ಲೂ ಕೂಡ, ಅಂದರೆ ಈಗಾಗಲೇ ರಮೇಶ್ ಜಾರಕಿಹೊಳಿ ತಮ್ಮ ಪ್ರಕರಣದಲ್ಲೂ ಕೂಡ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದರೆ, ಅದರ ಜೊತೆ ಜೊತೆಗೆ ನನ್ನ ಬಳಿ ದಾಖಲೆಗಳಿದೆ, ಯಾರು ಯಾರನ್ನ ಸಂಪರ್ಕ ಮಾಡಿದ್ರು, ಅವರನ್ನು ಹೇಗೆ ಟ್ರ್ಯಾಪ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಅವರಿಗೆಲ್ಲ ಏನು ನಿರ್ದೇಶನ ಇತ್ತು, ಯಾವ ಸೂಚನೆಯ ಆಧಾರದ ಮೇಲೆ ಎಲ್ಲ ಸಿ ಡಿಗಳನ್ನು ಮಾಡಲಾಗಿದೆ, ಇದೆಲ್ಲವನ್ನೂ ಕೂಡ ನನ್ನ ಹತ್ರ ಮಾಹಿತಿ ಇದೆ, ದಾಖಲೆ ಕೂಡ ಇದೆ. ಈ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಸಮಯ ಬಂದಾಗ ಸಿ ಬಿ ಐ ತನಿಖೆ ಕೊಟ್ಟರೆ ಬಿಡುಗಡೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು ಕೂಡ ಸಾಕಷ್ಟು ಮಾತನಾಡಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿ ಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಹಾಗಾದ್ರೆ ರಮೇಶ್ ಜಾರಕಿಹೊಳಿ ಏನು ಹೇಳಿದ್ರು ಒಮ್ಮೆ ನೋಡೋಣ ಬನ್ನಿ.
ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ, ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡಿರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ರಿಗೆ ಬಂದೆ, ಇವತ್ತು ನಮ್ಮ ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ್ ಬರ್ಬೋದು. ದಯವಿಟ್ಟು ಹೋ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಅಂತ ಅತಿ ಇತಿ ಸಿರಿ ಆಡ್ಬೇಕಲ್ಲ, ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು. ಅಲ್ಲ ಸ್ವಾಮಿ, ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತೀನಲ್ಲ, ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಆದರೆ ಸುಮ್ಮ ಮೀಡಿಯಮ್ ಎಲ್ಲ ಸಿ ಬಿ I court ಕೊಡ್ದು. ಇಲ್ಲಿ ನೋಡಿ ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ. ಅಲ್ಲ ಸ್ವಾಮಿ, ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತೀನಲ್ಲ. ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ದೇಶ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ ಫಿಕ್ಸ್ ಆಗಬೇಕು. ನೋಡ್ರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ದೇಶ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ ಫಿಕ್ಸ್ ಆಗಬೇಕು. ನೋಡ್ರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ.